ಶಾಂತ ಹೋ ಶ್ರೀ ಗುರುದತ್ತಾ ಮಮ ಚಿತ್ತ ಶಮವಿ ಆತ. ಶಾಂತ ಹೋ ಶ್ರೀ ಗುರುದತ್ತಾ ಮಮ ಚಿತ್ತ ಶಮವಿ ಆತ.
ನನ್ನ ಹೆಸರು ಬಸಲಿಂಗಪ್ಪ ನೂರಂದಪ್ಪ ಲಕ್ಷೆಟ್ಟಿ ತೆಲಿಗಿ. ನಾನು ಪ್ರಾಥಮಿಕ ಶಾಲಾ ನಿವೃತ್ತ ಶಿಕ್ಷಕರು. ನಾನು ಅರವತ್ತೆರಡರಿಂದ ಅರವತ್ತೇಳು ಪ್ರಾಥಮಿಕ ತೆಲಿಗಿ ಶಾಲೆಯಲ್ಲೇ ನೌಕರಿ ಮಾಡ್ತಾಯಿದ್ದೆ. ರವಿವಾರಕ್ಕೊಮ್ಮೆ ಬಾಬಾ ಅವ್ರ ಸಂಗಡ ನಾನು ಮಠದೊಳಗೆ ಬಂದು ಕೂಡ್ತಿದ್ದೆ. ಅವರಾದರೂ ಕೂಡ ನೀವು ಸಂಡೇ ಸೂಟಿ ಇದ್ದಾಗ ನಾನು ಕೂಡ ಎಲ್ಲೇ ಹೋದರೂ ನಾ ಕರೆದ್ರೆ ಬರಬೇಕಂತ ಹೇಳ್ತಾಯಿದ್ರು. ರವಿವಾರಕ್ಕೊಮ್ಮೆ ಅವ್ರು ಎಲ್ಲಿ ಕರೀತಾರೆ ಅಲ್ಲಿ ನನಗೆ ಅವಕಾಶ ಸಿಕ್ಕಾಗ ಅವ್ರ ಸಂಗಡ ನಾನು ಹೋಗ್ತಾಯಿದ್ದೆ. ಸು ಮೊಟ್ಟ ಮೊದಲಿಗೆ ಅವರು ಬಾಬಾವರು ಬಂದದ್ದು ಶಂಕರ್ ಅಂತ ಅವರ ಶಿಷ್ಯ, ಅವ್ರ ಕೈಯನ್ನು ಸೇವಕ, ಅವ ಮಠದೊಳಗೆ ಅವ್ರ ಸಂಗತಿಲೇ ಇರ್ತಿದ್ದ. ನಮ್ಮ ಮನೆಯೊಳಗೆ ನಮ್ಮ ತಂದೆಯವರು ಇನ್ನೂ ಇದ್ರು ಆ ಕಾಲಕ್ಕೆ. ಅವ್ರ ಅಜ್ಜವ್ರಿಗೆ ಏನಾರ ಕೊರತೆ ಬಿದ್ದರೆ ನೀವು ಮನೆಯೊಳಗೆ ಶಂಕರ್ ಬರ್ತಾನಲ್ಲ, ಅವ್ರ ಮನೆಗೆ ಬಂದು ಊಟ ಮಾಡಿದ್ರು ಮಾಡಿಸ್ರಿ, ಒಂದು ವೇಳೆ ಅಲ್ಲೇ ಬ ಬೇಕಂದರು ಆ ಶಂಕರ್ ಬರ್ತಾನೆ, ಅವನು ಕೂಡ ಕೊಟ್ಟು ಕಳಿಸ್ರಿ ಅಂತ. ನಮ್ಮ ಮನೆಯಿಂದಲೂ ಅವ್ರ ಮನ್ಯಾಗ ಹಂಡಿಗೆ ಚಂದ್ರಶೇಖರಪ್ಪರ ಮನೆಯೊಳಗೆ ಊಟ ಮಾಡಿದ್ರು, ನಮ್ಮ ಮನೆಯಿಂದಲೂ ದಿನಾಲೂ ಊಟನೂ ಹೋಗ್ತಾಯಿತ್ತು. ಒಂದು ಸಮಯದೊಳಗೆ ಅವರು ಅಜ್ಜವರು ಏನು ಮಾಡಿದ್ರಂದ್ರೆ, ನಮ್ಮ ಮನೆಯೊಳಗೆ ಸಾಯಂಕಾಲ ಬಂದು ಕೂತಾಗ ಮೂತ್ರ ವಿಸರ್ಜನೆಗೆ ಅಂಥೇಳಿ ಆ ತೋಟದ ಗುಡಿ ಹಿಂದಿನ ತೋಟಕ್ಕೆ ಹೋದಾಗ ಸ್ವಾಭಾವಿಕವಾಗಿ ಅದು ಹುಳ ಮುಟ್ತೋ ಏನಾಯ್ತು ಆಯ್ತು. ಅವ್ರದ್ದು ದಿಢೀರ್ನ ನಮ್ಮ ಮನೆಗೆ ಬಂದು, ನಮ್ಮ ಫಾದರು ಇದ್ದರು, ನಾವು ಇದ್ದೆವು. ಏ ಒಂದು ಎರಡು ಹಸಿ ಮೆಣಸಿನ್ಕಾಯಿ ಕೊಡು ಅಂತಂದರು. ಹಸಿ ಮೆಣಸಿನ್ಕಾಯಿ ಯಾಕೆ ಬೇಡ್ತಾರೆ, ನಾವ್ರು ಯಾಕೆ ಅವ್ರು ಚೌಕಶಿ ಮಾಡಬೇಕು. ಎರಡು ಮೆಣಸಿನ್ಕಾಯಿ ತಂದು ಕೊಟ್ಟರು. ಬಡ ಬಡ ತಿಂದರು, ಸ ಆರಾಮ ಆತಂದರು. ಅದು ಹುಳ ಮುಟ್ಟಿದ್ದು ಇದೊಂದು ವಿಷಯ ಆಯ್ತು.
ಹುಳ ಅಂದ್ರೆ
ಅಂದ್ರೆ ಹಾವು ಹಾವು ಹಾಂ ಹಾಂ ಅದು ಅದು ಹಾವು ಅಂತಾರೆ.
ಏನು? ಏನ್ ಮುಟ್ಟಿದ್ದು?
ಏನು ರೀ
ಏನ್ ಮುಟ್ಟಿದ್ದು?
ಹಾವು ಹಾವು ರೀ, ಹಾಂ, ಅದಕ್ಕೆ ಹುಳನೂ ಅಂತಾರೆ. ಆಮೇಲೆ ಒಂದು ರವಿವಾರ ದಿವಸ ಇಲ್ಲಿ ಹೊಳೆ ಆಲೂರ ಹತ್ರ ಮಣೂರು ಅಂತ ಇರ್ತದೆ. ಆ ಮಣೂರಿಗೆ ನನ್ನ ಕರ್ಕೊಂಡು ಹೋದರು ಅವರು. ರೈಲ್ವೆಗೆ ಹೋದೆವ್ರೆ. ಮುಂದೆ ಆ ಊರಿಗೆ ಹೋದರು. ಆ ಬ ಊರಾಗ ಹೋದ ಕೂಡಲೇ ಒಂದು ಭಕ್ತರ ಮನ್ಯಾಗ ಇವರೆಲ್ಲ ಕಡೆ ಅಡ್ಡಾಡ್ದವ್ರು ನೋಡ್ರು. ಅಜ್ಜವ್ರು ಬಂದಾರ, ಬಾಬಾವ್ರು ಬಂದಾರ ಅಂತ ಬರ್ರಿ ಬರ್ರಿ ಅಂತೇಳಿ ಊರಾಗೂ ಆಜು ಬಾಜು ಮನೆಯವ್ರನ್ನೂ ಕೂಡಿಸ್ಕೊಂಡು ಆ ಮನೆಯೊಳಗೆ ಒಂದು ಮಗುವಿಗೆ ಹುಟ್ಟು ಕಿವುಡು ಇದ್ದವ, ಒಟ್ಟೆ ಕಿವಿನೇ ಕೇಳ್ತಿದ್ದಿಲ್ಲ. ಎಲ್ಲ ಕಡೆ ದವಾಖಾನೆಗೆ ಉಪಚಾರಕ್ಕೆ ಹೋದರೂ ಕೂಡ ಅದು ಕಿವಿ ಕೇಳ್ತಾ ಇದ್ದಿದ್ದಿಲ್ಲ. ಏನು ರೀ ಎಲ್ಲ ಕಡೆ ನಾವು ಅಡ್ಡಾಡಿ ಬಂದೆವು, ನಮ್ಮ ಮಗುವಿನ ಕಿವಿನ ಕೇಳೋ ಯಾವ ಡಾಕ್ಟ್ರಿಗೆ ಅದು ಇದು ಆಗೇ ಇಲ್ಲ, ಸಮಸ್ಯೆ ಪರಿಹಾರ ಆಗಿಲ್ಲ. ಮತ್ತು ಹ್ಯಾಂಗೆ ರೀ ಅಜ್ಜ ಅವರ? ಈಗ ಅವಂಗಂತೂ ಕಿವಿ ಕೇಳೋದಿಲ್ಲ, ನೀವು ಅವನ ಹೆಸರು ಹೇಳ್ರಿ ನನಗೆ, ಅವನ ಹೆಸರು ಕೂಡ ನಾ ಒದರ್ತೀನಿ, ಅವಾಗ ನನ್ನ ಕೂಡ ಮಾತಾಡ್ತಾನೆ ಅವನು. ಅವನ ಕೂಡಲೇ ಅವನ ಹೆಸರು ಹೇಳಿದ್ರು. ಆ ಹೆಸರು ಹೇಳಿದ ಕೂಡಲೇ ಏನು ರೀ ಅಜ್ಜವ್ರ, ಏನು ಹೇಳ್ರಿ ಅಂತಂದ್ಬಿಟ್ಟ ಅವ. ಆಗ ಅವನ ಕಿವಿ ಕೇಳಕತ್ತಿದ್ವು. ಇಲ್ಲೇ ಅಮಾವಾಸ್ಯೆಗೊಮ್ಮೆ ಜನ ಭಕ್ತರು ಬರ್ತಿದ್ರು. ಭಾಳ ಮಂದಿ ಹೆಚ್ಚಾಗಿ ಮಠಕ್ಕೆ ಬರ್ಬೇಕಾರೆ ಬಾಬಾರು ಇದ್ದಾಗ ದಮ್ಮಿನ ಜನನ ಭಾಳ ಬರ್ತಿದ್ವು. ದಮ್ಮು ತೇಕ್ ಬರ್ತದಲ್ಲ, ದಮ್ಮಿನ ಜನನ ಭಾಳ ಬರ್ತಿದ್ರು. ಅವರು ಕಾಟದ ಮ್ಯಾಗ ಕುಂಡಿರ್ತಿದ್ರು. ಅವ್ರು ಹೇಳಿರಲ್ಲ ಕಾಟ ಇತ್ತಂತ. ಆ ಕಾಟದ ಮೇಲೆ ಕುಂತು ಒಂದು ಚರಿಗೆ ನೀರು ಹಾಕ್ಕೊಂಡು ಆ ಬಂದಂಥ ದಮ್ಮಿನ ಜನ ಏನು ಇರ್ತಿದ್ರಲ್ರಿ, ಅವ್ರು ತೇಕೋತ ಬರೋರು, ಹಾ ಹಾ ಅಂತೇಳಿ. ನಾನು ಅವ್ರಿಗೆ ಏನು ಮಾಡೋರು, ಅವ್ರೇನು ಔಷಧ ಕೊಡೋರಲ್ಲ, ಪೌಡರ್ ಕೊಡೋ ಪುಡಿ ಇಲ್ಲ, ಏನೂ ಇಲ್ಲ. ಅವ ಒಂದಿಷ್ಟು ನೀರು ಬಲಗೈ ಮುಂದೆ ಮಾಡು ಅಂಥೇಳಿ ನೀರು ಹಾಕ್ತಿದ್ರು ಅವರು. ಅವು ನೀರು ಕುಡ್ಕೂಡಲೇ ಓಡಿ ಹೋಗ್ರಿ ಅನ್ನೋರು ಅವರು. ಆ ಸಾಲಿತನ ಓಡಿ ಹೋಗಿ ಹೊಳ್ಳಿ ಓಡಿ ಬರ್ರಿ ನಾವು. ಈಗ ಹ್ಯಾಂಗೆ ಅನ್ನಿಸ್ತದೋ ನಿಮಗೆ ಜರ ಆರಾಮ ಅನ್ಸೈತ್ರಿ, ಆರಾಮ ಅನ್ಸೈತಿಲ್ಲೋ, ಮೂರು ಅಮಾಸಿ ಬಾ ಬಂದು ಹೋಗು, ನಿನ್ನ ದಮ್ಮನ ಹೋಗಿ ಬಿಡ್ತದನ. ಮೂರು ಮೂರು ಅಮಾಸಿ ಬರ್ತಿದ್ರು. ಆ ಭಕ್ತರು ಕಾಯಿ ಕರ್ಪೂರ ತಂದು ತೆಂಗು ಪಂಗು ಒಡೆದು ಅಜ್ಜವರಿಗೆ ನಮಸ್ಕಾರ ಮಾಡಿ ಹೋಗ್ತಾಯಿದ್ರು. ಆಮೇಲೆ ಈ ತಡಲಿಗೆ ಅಂತದ ಇಂಡಿ ತಾಲೂಕು, ಅಲ್ಲಿ ಒಂದು ರವಿವಾರ ಹೋಗಿದ್ದೆ. ಹೋದ ಕೂಡಲೇ ಅಜ್ಜವ್ರು ಏನಂದರು, ನಾನು ಸಂಗತಿಲಿ ಹೋದವಲ್ಲ, ಅಲ್ಲಿ ಬಾವಿ ಐತ್ರಿ, ಅದು ಬ ತೋಟದ ಬಾವಿ ಅದು, ನೀ ಇಲ್ಲಿ ಕೂಡು, ನಾನು ಆ ರೈತರು ಕೂಡ ಲಿಂಬಿ ಬನ ಆ ತೋಟದಾಗ ಅವನು ಕರ್ಕೊಂಡು ಹೋದರು. ನಾ ಬರುತ್ತಾನೆ ಇಲ್ಲೇ ಕುಂಡ್ರು, ಎಲ್ಲಿ ಹೋಗ್ಬೇಡ ಅಂತಂದ್ರೆ ಯಾಕೆ ಹೋಲ್ರಿ ಅದು. ಅಲ್ಲಿ ಹುಲಿ ಅವತಾರ ಆಗಿ ತೋರಿಸ್ಯಾರ ಅದು. ಅವ ಬಂದು ನನಗೆ ಹೇಳ್ದ, ಏನು ರೀ ಅಜ್ಜವರು, ನಾ ಗಾಬರಿ ಆಗಿಬಿಟ್ಟೆ, ಎಲ್ಲಿ ಹುಲಿ ನನ್ನ ನುಂಗ್ತದ ಅಂತೇಳಿ. ಹಿಂದಾಳೆ ಮೊದಲಿನ ರೂಪನ ಅವ್ರು ತೋರಿಸಿದ್ರು. ಅವಾಗ ನನಗೆ ಸಮಾಧಾನ. ಅದೊಂದು ಪವಾಡ ಮಾಡಿದ್ದು ಅಲ್ಲಿ ನೋಡಿದ್ದು.
Jai Sadananda. If you have not yet subscribed to our YouTube channel, kindly do it at the earliest.